Hey guys, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಕತೆ ಬಂದು ಸೂರ್ಯ ಎಂಬ ಯುವಕನದು. ಕೆಲವೊಮ್ಮೆ ನಮ್ಮ ಜೀವನ ಬದಲಿಸುವ ಒಂದು ದೊಡ್ಡ ಘಟನೆ ಅಲ್ಲ, ಅದು ಒಂದು ಚಿಕ್ಕ ಮಾತು ಮತ್ತು ಒಂದು ಚಿಕ್ಕ ವಸ್ತುಗಳು ಹೇಗೆ ನಮ್ಮ ಬದುಕಿನ ದಿಕ್ಕನ್ನು ತಿರುಗಿಸಿಬಿಡ್ತದೆ ನಮಗೆ ಗೊತ್ತಿರಲಿಲ್ಲ. ಅಂತ ಒಂದು ಕತೆ ಇದು, ಸೂರ್ಯ ಎಂಬ ಯುವಕನದು. ಕಥೆಯನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಸೂರ್ಯ 14 ವರ್ಷದ ಹುಡುಗ. ಶಾಲೆಯಲ್ಲಿ ಸರಾಸರಿ ವಿದ್ಯಾರ್ಥಿ, ಆದರೆ ಮನಸ್ಸು ಯಾವಾಗಲೂ ಗೊಂದಲದಲ್ಲಿ ಇದ್ದವು. ಒಂದು ದಿನ ಅವನು ಅಜ್ಜನ ಹಳೆಯ ಟ್ರಂಕನ್ನು ತೆರೆದು ನೋಡ್ತಾನೆ. ಅದರೊಳಗಿನ ಹಳೆಯ ಗಡಿಯಾರ ಅವನಿಗೆ ಸಿಗ್ತದೆ. ಸರಿಯಾಗಿ ಕೆಲಸ ಮಾಡದ ಗಡಿಯಾರ ಅದು, ಕಣ್ಣಿಗೆ ಹಾಳಾಗಿ ಕಾಣುವ ಗಡಿಯಾರ. ಅಜ್ಜ ಹೇಳ್ತಾರೆ, "ಇದು ಸಾಮಾನ್ಯ ಗಡಿಯಾರ ಅಲ್ಲ ಮಗನೇ, ನನ್ನ ಜೀವನವನ್ನು ಬದಲಾಯಿಸಿದ ಗಡಿಯಾರ." ಸೂರ್ಯ ಆಶ್ಚರ್ಯದಿಂದ ನೋಡ್ತಾನೆ ಮತ್ತೆ ಕೇಳ್ತಾನೆ, "ಅಜ್ಜ, ಗಡಿಯಾರ ಜೀವನ ಬದಲಿಸುತ್ತದೆ ಅಂತ ಪ್ರಶ್ನಿಸುತ್ತಾನೆ. ಅಜ್ಜ ನಗುತ್ತಾ ಉತ್ತರಿಸ್ತಾರೆ, "ಕಾಲವನ್ನು ಅರ್ಥ ಮಾಡಿದವನಿಗೆ ಜೀವನ ಅರ್ಥ ಆಗುತ್ತದೆ." ಅಜ್ಜ ಗಡಿಯಾರನ್ನು ಕೈದು ಹಿಡಿದುಕೊಂಡು ಹೇಳುತ್ತಾರೆ, "ನಾನು ನಿನ್ನ ವಯಸ್ಸಿನಲ್ಲಿ ಇದ್ದಾಗ ಪರೀಕ್ಷೆಯಲ್ಲಿ ಅನುತ್ತೀರ್ಣ, ಎಲ್ಲರೂ ನಕ್ಕರು. ಆದರೆ ಈ ಗಡಿಯಾರ ಪ್ರತಿ ಕ್ಷಣ ನನಗೆ ಟಿಕ್ ಟಿಕ್ ನನಗೆ ಹೇಳುತ್ತಿತ್ತು. ಒಂದು ಕ್ಷಣ ನಿಮ್ಮ ಜೀವನವನ್ನು ತೀರ್ಪು ಮಾಡಬಹುದು." ಸೂರ್ಯ ಮೌನನಾಗ್ತಾನೆ. ಅಜ್ಜ ಮುಂದುವರಿಸುತ್ತಾರೆ, "ಜೀವನ ಬದಲಿಸುವುದು ದೊಡ್ಡ ಅವಕಾಶ ಬೇಕಿಲ್ಲ, ಒಂದು ಕ್ಷಣ, ಒಂದು ದೊಡ್ಡ ನಿರ್ಧಾರ ಸಾಕು." ಆ ಮಾತು ಸೂರ್ಯನ ಮನಸ್ಸಿನಲ್ಲಿ ಬಿದ್ದುಬಿಟ್ಟಿತ್ತು. ಅದೇ ರಾತ್ರಿ ಆ ಗಡಿಯಾರನ್ನು ಮಲಗುವಾಗ ಕೈಯಲ್ಲಿ ಹಿಡಿದುಕೊಂಡು ಯೋಚಿಸುತ್ತಿದ್ದನು. ಟಿಕ್ ಟಿಕ್, ಪ್ರತಿ ಸೆಕೆಂಡ್ ನನಗೆ ಒಂದು ಅವಕಾಶ ಕೊಟ್ಟಿದೆಯೇ? ಮುಂದಿನ ದಿನಗಳಲ್ಲಿ ಬೆಳಿಗ್ಗೆ ಬೇಗ ಎದ್ದನು. ಓದನ್ನು ಗಂಭೀರದಲ್ಲಿ ತೆಗೆದುಕೊಂಡನು. ಸಮಯಪಟ್ಟಿ ಮಾಡುತ್ತಾ ಮೊಬೈಲ್ ಬಳಕೆ ಕಡಿಮೆ ಮಾಡಿದನು. ಶಿಕ್ಷಕರ ಡೌಟ್ಸನ್ನು ಕೇಳತೊಡಗಿದನು. ಗಡಿಯಾರದ ಟಿಕ್ ಟಿಕ್ ಅವನಿಗೆ ಈಗ ಮಾರ್ಗದರ್ಶನವಾಯಿತು. ಪರೀಕ್ಷೆಯ ದಿನ ಬಂದಿದ್ದವು, ಫಲಿತಾಂಶದ ದಿನ. ಸೂರ್ಯನ ಕೈ ಬೆವರಿನಿಂದ ತುಂಬಿದವು. ಅಜ್ಜನ ಗಡಿಯಾರನ್ನು ಜೋಳಿಗೆಯಲ್ಲಿ ಹಿಡಿದುಕೊಂಡಿದ್ದನು. ಗುರು ನಗುತ್ತಾ ಹೇಳಿದರು, "ಸೂರ್ಯ ಫಸ್ಟ್ ರ್ಯಾಂಕ್" ಅಂತ. ಸೂರ್ಯನ ಕಣ್ಣಿಗೆ ಕಣ್ಣೀರು ಬಂದಿತ್ತು. ಅಜ್ಜನ ಬಳಿ ಓಡಿ ಹೋಗಿ ಗಡಿಯಾರನ್ನು ಕೊಟ್ಟನು. ಅಜ್ಜ ನಗುತ್ತಾ ಉತ್ತರಿಸಿದರು, "ಗಡಿಯಾರ ನಿನ್ನನ್ನು ಬದಲಿಸಲಿಲ್ಲ ಮಗನೇ, ನಿನ್ನ ಬಳಿ ಇದ್ದ ಒಂದು ಕ್ಷಣವು ನೀನೇ ಬಳಸಿಕೊಂಡಿದ್ದೀಯ. ಜೀವನದಲ್ಲಿ ದೊಡ್ಡ ಬದಲಾವಣೆ ಬೇಕಾದರೆ ಒಂದು ಕ್ಷಣ, ಒಂದು ನಿರ್ಧಾರ, ಅದು ನಿಮ್ಮ ಬದುಕನ್ನು ಬದಲಿಸಬಲ್ಲದು." ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಪ್ರೇರಣಾದಾಯಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, knowledge, self and bye bye.
It's not a game, it's a rage thing.